ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, Unique agritech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಕುರಿಗೆ ಔಷಧ ಹಾಕೋಕೊಂತೀವಿ ಸ್ನೇಹಿತರೆ. ಗಬ್ಬದ ಕುರಿಗಳಿಗೆ ಮತ್ತು ಹಾಲಿನ ಕುರಿಗಳಿಗೆ ಔಷಧ ಹಾಕ್ತಿದ್ವಿ. ಅದು ಯಾವುದಪ್ಪ ಅಂತಂದ್ರೆ ಜಿಗ್ಬಾ ಲಿಕ್ವಿಡ್ ಲಿವರ್ ಟಾನಿಕ್ ಕೊಕೋ ಹೆಚ್ಚು ಗುಳಿಗೆ ಅಂತಂದೇಳಿ ಅವೆರಡನ್ನು ಮಿಕ್ಸ್ ಮಾಡಿ ಹಾಕ್ತಿದ್ವಿ ಸ್ನೇಹಿತರೆ. ಅದನ್ನು ಯಾವ ಥರ ಹಾಕ್ಬೇಕು, ಯಾವ ಥರ ಮಿಕ್ಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು ನಮ್ಮ ಚಾನಲಲ್ಲಿ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಈಗ ಎಣ್ಣೆ ಬಗ್ಗೆ ನೋಡೋಣ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇದು ಜಿಗ್ಬಾ ಲಿಕ್ವಿಡ್ ಅಂತಂದೇಳಿ ಈ ಎಣ್ಣೆನ ಈಗ ಕುರಿಗಳಿಗೆ ಹಾಕ್ತಿದ್ದೀವಿ ನಾವು. ಎದಕ್ಕೆ ಹಾಕ್ತೀವಿ ಲಿವರ್ ಟಾನಿಕ್ ಅಂತಂದೇಳಿ. ನೋಡಿ, ಕನ್ನಡದಾಗ ಐತಿ ಹೆಸರು ನೋಡ್ಬೋದು ನೀವು. ಯಾವ ಥರ ಯೂಸ್ ಮಾಡಬೇಕು, ಅದನ್ನು ಹೆಂಗೆ ಹಾಕ್ಬೇಕು, ಸಣ್ಣ ಕುರಿಗೆ ಏಟ್ ಹಾಕ್ಬೇಕು, ದೊಡ್ಡ ಕುರಿಗೆ ಹಾಕ್ಬೇಕು, ಏಟ್ ಹಾಕ್ಬೇಕು ಅನ್ನೋದೆಲ್ಲ ತೋರಿಸ್ತೀನಿ ಸ್ನೇಹಿತರೆ. ಸಂಪೂರ್ಣ ವಿಡಿಯೋದಾಗ ಮಾಹಿತಿ ಐತಿ. ಇದನ್ನ ಹೆಂಗಿದೆ ಈ ಗುಳಿಗೆನ ಹೆಂಗೆ ಅರ್ಧ ಹಾಕ್ಬೇಕು ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ನೋಡಿರಿ, ಗುಳಿಗೆ ಪ್ಯಾಕೆಟ್ ಉಚ್ಚಿನಕ್ಕಂತೀವಿ ನಾವು, ಯಾವ ಥರ ಇರ್ತೈತಿ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿರಿ, ಈ ಥರ ಇರ್ತೈತಿ. ನೋಡಿರಿ, ಈ ಥರ ಇರ್ತಾವೆ. ಇದ್ರಾಗ ಏನೈತಿ, ನೂರು ಗುಳಿಗೆ ಇರ್ತದೆ ಸ್ನೇಹಿತರೆ. ಇದನ್ನ ಅರ್ಧ ತೋರಿಸ್ತೀನಿ, ಅರ್ಧ ಅರ್ಧ ಅದ್ರಾಗ ಹಾಕ್ಬೇಕು, ಯಾವ ಥರ ಹಾಕೋದನ್ನ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗುಳಿಗೆ ಪ್ಯಾಕೆಟ್ ಹರ್ಕೊಂತಿದ್ದೀವಿ ಈಗ ನಾವು. ಈ ಥರ ಹರ್ಕಂದು ಹರಿಬೇಕ್ರೆ ಅಷ್ಟು ನೂರು ಗುಳಿಗೆ ಇರ್ತಾವೆ. ನೂರು ಗುಳಿಗೆ ಅರ್ಧ ಇದ್ರಾಗ ಹಾಕ್ಬೇಕು. ಇದ್ರಾಗ ಹಾಕಿದ ನಂತರ ಒಂದಿನ ಅದ್ರಾಗ ರಾತ್ರಿ ಇಷ್ಟೊತ್ತಿನಾಗ ಹಾಕ್ತಿ ಅಂದ್ರೆ ಒಳ್ಳೆ ಮುಂಜಾನೆ ಹಾಕಕ್ಕೆ ಬರ್ತಾವೆ ಸ್ನೇಹಿತರೆ. ಒಂದಿನ ನಂತರ ಇದ್ರಾಗ ಡಬ್ಬ್ಯಾಗ ಅರ್ಧ ಹಾಕ್ಬೇಕು. ಹಂಗೆ ಹಂಗೆ ಅರ್ಧ ಈಗ ಹಾಕ್ತಂದ್ರೆ ನಡೆಯಂಗಿಲ್ಲ ಇದು ಎಣ್ಣೆ. ಯಾವಾಗಲೂ ನೀವು ಎಣ್ಣೆ ಹಾಕ್ಬೇಕಪ್ಪ ಅಂದ್ರೆ ಒಂದಿನ ಮುಂಚೆಕ ಗುಳಿಗೆನ ಅರ್ಧ ಹಾಕ್ಬೇಕು ಸ್ನೇಹಿತರೆ. ಹಂಗಾರೆ ಕೆಲಸ ಮಾಡ್ತೈತಿ ಎಣ್ಣೆ. ಇದೊಂದು ಬೇಸಿ ನೆನಪಿಡ್ಗರಿ. ಹಂಗೆ ಅರ್ಧ ಈಗ ಹಾಕಿ ಹಂಗೆ ಕುರಿ ಹಾಕ್ತಂದ್ರೆ ನಡೆಯಂಗಿಲ್ಲ. ಒಂದಿನ ಬಾಟ್ಲಾಗ ಇದು ನೆನಿಬೇಕು ಸ್ನೇಹಿತರೆ, ನೆನೆದು ಮಾತ್ರ ಕೆಲಸ ಮಾಡೋದು. ಈಗ ಅರೆ ತೋರಿಸ್ತೀವಿ ನೋಡಿ ಸ್ನೇಹಿತರೆ. ನೋಡಿರಿ, ನಾವು ಈಗ ಇದ್ರ ನೋಡಿ ಸ್ನೇಹಿತರೆ, ಈ ಥರ ಹರ್ಕೊಂತಿದ್ವಿ ನಾವು. ಹರ್ಕಂದು ಆ ಬಾಟ್ಲಕ್ಕೆ ಹಾಕ್ಬೇಕು. ಬಾಟ್ಲಕ್ಕೆ ಹಾಕಿ ಕುರಿಗೆ ಯಾವ ಥರ ಯೂಸ್ ಮಾಡೋದು ಅನ್ನೋದು ತೋರಿಸ್ತೀನಿ ನಿಮ್ಗೆ. ವಿಡಿಯೋ ಕೊನೆವರೆಗೂ ನೋಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋದಾಗ ಎಲ್ಲ ಮಾಹಿತಿ ಐತಿ ಅರ್ಧ. ನೋಡಿ ಸ್ನೇಹಿತರೆ, ನಾವು ಯಾವಾಗಲೂ ಡಿವಾರ್ಮಿಂಗ್ ಮಾಡಲಿ ಈ ಎಣ್ಣೆ ತಂದು ಹಾಕ್ತೀವಿ. ಎಚ್ ಎಸ್ ಮಾಡಿದಾಗಲಿ, ಪಿ ಪಿ ಆರ್ ಮಾಡಿದಾಗಲಿ ಲಿವರ್ ಟಾನಿಕ್ ಹಾಕ್ಲೇಬೇಕು. ಎದಕ್ಕೆ ಹಾಕ್ಬೇಕಪ್ಪ ಅಂದ್ರೆ ಕುರಿ ಹೀಟ್ ಹಾಕವ, ಹೀಟಾಗಿ ಕಂದು ಹಾಕುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಂಗೆ ನೀರು ಕುಡ್ಲಾರ್ದ ಮೇಯ್ಲಾರ್ದ ಹೊಟ್ಯಾಗ ಹೀಟಾಗಿ ಕಂದಕ್ಕನ ಹಾಕ್ತವ. ಅದಕ್ಕೂ ಇಂಥ ಥರ ಈ ಥರ ಎಣ್ಣೆ ತಂದು ಹಾಕ್ಬೋದು. ನಾವು ಯಾವಾಗಲೂ ಇಂಥ ಇದು ಎಣ್ಣೆನ ಯೂಸ್ ಮಾಡ್ತೀವಿ. ಎಣ್ಣೆ ಯೂಸ್ ಮಾಡೋದ್ರಿಂದ ನಮಗೆ ಲಾಭ ಐತಿ. ಲಾಭ ಹೆಂಗೈತಪ್ಪ ಅಂತಂದ್ರೆ ಇಪ್ಪತ್ತು ಕುರಿ ಕಂದು ಹಾಕ್ತಿ ಅಂದ್ರೆ ಒಂದೂವರೆ ಲಕ್ಷ ಲಾಸ್ ಆಗಿ ಹೋಗುತ್ತೆ ಸ್ನೇಹಿತರೆ. ಮುನ್ನೂರೈವತ್ತು ರೂಪಾಯಿ ಖರ್ಚು ಮಾ ಮುನ್ನೂರು ರೂಪಾಯಿ ಖರ್ಚು ಮಾಡಿ ಕೊಕೊಎಚ್ಗಳಿಗೆ ಜಿಗ್ಬಾ ಲಿಕ್ವಿಡ್ ತಂದು ಹಾಕಿರ ಒಂದೂವರೆ ಲಕ್ಷ ಲಾಭ ಆಗುತ್ತೆ ಸ್ನೇಹಿತರೆ. ಹೆಂಗೆ ಲಾಭ ಆಗುತ್ತಪ್ಪ ಅಂತಂದ್ರೆ ಒಂದು ಮರಿಗೆ ಏಳುವರೆ ಸಾವಿರ ಹಿಡ್ಕಂದ್ರೆ ಇಪ್ಪತ್ತು ಮರಿಗೆ ಸ್ನೇಹಿತರೆ ಒಂದೂವರೆ ಲಕ್ಷ ಆಗಿ. ಅಲ್ಲೇ ನೀವು ಲೆಕ್ಕ ಮಾಡ್ಕೇರಿ ಗೊತ್ತಾಕತ್ತೆ ನಿಮಗೆ, ರಿಸಲ್ಟ್ ಇಲ್ಲೇ ಗೊತ್ತಾಗತ್ತೆ. ಈ ಎಣ್ಣೆಲಿದ್ದ ಅಷ್ಟು ಯೂಸ್ ಇದೆ ನೋಡಿ ಸ್ನೇಹಿತರೆ.
ನೀವನ್ನು ಕುರಿ ಗಬ್ಬದಾಗ ಎಣ್ಣೆ ತಂದು ಹಾಕ್ರಿ. ನೋಡಿರಿ, ಇದು ಎಪ್ಪತ್ತೈದು ರೂಪಾಯಿ ಸ್ನೇಹಿತರೆ. ಗುಳಿಗೆ ಅರ್ಧ ಸಣ್ಣ ಆತು ಸ್ನೇಹಿತರೆ. ಈ ಥರ ಜಿನ್ಗಾಗ್ಬೇಕು ನೋಡ್ರಿ.
ಗಬ್ಬದ ಕುರಿಗಳಿಗೆ ನೋಡಿ ಸ್ನೇಹಿತರೆ, ಈ ಎಣ್ಣೆ ತಂದು ಹಾಕ್ರಿ. ನಾವು ಪಕ್ಕ ನಂಬರ್ ಒನ್ ರಿಸಲ್ಟ್ ಇರೋ ಔಷಧಿ ಇದೆ. ಯಾವಾಗಲೂ ಕುರಿ ಕಂದ ಹಾಕ್ತಿ ಅಂದ್ರೆ ವರ್ಷ ನಾವು ಕುರಿ ಗ ಕಟ್ಟಿಗೆ ಅಂತಪ್ಪ ಅಂತಂದ್ರೆ ತಂದು ಹಾಕ್ಬಿಡ್ತೀವಿ ಎಣ್ಣೆನ. ತಂದು ಹಾಕ್ತಪ್ಪ ಅಂದ್ರೆ ಒಂದು ನಂಬರ್ ಕೆಲಸ ಮಾಡುತ್ತೆ ಸ್ನೇಹಿತರೆ ಇದು ಎಣ್ಣೆ. ನೋಡ್ಬೋದು ನಿಮ್ಮ ಅಂತಂದ್ರೆ ತಂದು ಹಾಕ್ಬೋದು. ಜಿಗ್ಬಾ ಲಿಕ್ವಿಡ್ ಕೊಕೋ ಎಚ್ ಗುಳಿಗೆ ಅಂತೀವು ನೋಡಿರಿ. ಜಿಗ್ಬಾ ಲಿಕ್ವಿಡ್ ಕೊಕೋ ಎಚ್ ಗುಳಿಗೆ ನೋಡಿರಿ, ಈ ಥರ ಗುಳಿಗೆ ಅದಾವೆ ನೋಡಿ ಸ್ನೇಹಿತರೆ. ಈ ಥರ ಸಣ್ಣ ಆಗ್ಬೇಕಿದೆ. ಈ ಥರ ಸಣ್ಣ ನೋಡಿ, ಎಷ್ಟು ಸಣ್ಣ ಹರಿದೀವಿ ನಾವು. ಈ ಥರ ಸಣ್ಣ ಆಯ್ತು ಅಂದ್ರೆ ಕುರಿ ಹೊಟ್ಟೆಗೆ ಹೋಗಿ ಅದು ಬಾಟ್ಲಾಗ ಮಿಕ್ಸ್ ಆಗಿ ಕುರಿ ಹೊಟ್ಟೆಗೆ ಕೂತ್ಕೊಂಡ್ರೆ ಮರಿಗೆ ಕೆಲಸ ಮಾಡ್ತೀನಿ ಸ್ನೇಹಿತರೆ. ಮರಿ ಇದು ಈ ಎಣ್ಣೆ ಹಾಕ್ತಪ್ಪ ಅಂದ್ರೆ ಮರಿ ಮಾತ್ರ ಭಾರಿ ಮಿಂಚು ಬೀಳ್ತಾವೆ ಸ್ನೇಹಿತರೆ. ಈ ದೊಡ್ಡಲ್ಲಿ ನೋಡ್ರಿ ನೀವು ಮರಿ, ನಾ ತೋರಿಸ್ತೀನಿ ನಾನು. ಈ ವಿಡಿಯೋ ಈ ಎಣ್ಣೆ ಹಾಕಿದ ನಂತರ ಕುರಿ ಐತಪ್ಪ ಅಂದ್ರೆ ಮರಿ ತೋರಿಸ್ತೀನಿ. ಯಾವ ನಂಬರ್ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿರಿ, ಯಾ ಪುಡಿ ಅಂತ ರೆಡಿ ಆಯ್ತು ಸ್ನೇಹಿತರೆ. ಈಗ ಬಾಟ್ಲಿಯಾಕ ಹಾಕ್ತು ನಾವು, ಬಾಟ್ಲಿ ಉಚ್ಕೊಂತಿದ್ವು ಈಗ ನೋಡ್ರಿ. ಈ ಥರ ಸೀಲ್ ಇರುತ್ತೆ ಒಂದು, ಈ ಥರ ಸೀಲ್ ಇರುತ್ತೆ. ಎಷ್ಟು ಅದಕ್ಕೇನು ಒಳಗೇನು ಮುಸುಳು ಪುಸುಳು ಏನು ಇರಲ್ಲ ರೀ. ನೋಡ್ರಿ, ಈ ಥರ ಇರ್ತೈತೆ. ಅದು ಎಣ್ಣೆ ಹೆಂಗೆ ಇರುತ್ತೆ ಅನ್ನೋದು ನಿಮ್ಗೆ ಮುಂದೆ ತೋರಿಸ್ತೀನಿ ನಿಮ್ಗೆ. ಇದು ಒಟ್ಟು ಹಾಕಿ ಒಂದು ದಿನದ ನಂತರ ಎಣ್ಣೆ ಹಾಕ್ಬೇಕು ಇದನ್ನು.
ಎಣ್ಣೆ ಹಾಕ್ತಿ ಅಂದ್ರೆ ನೋಡಿ ಸ್ನೇಹಿತರೆ, ನಮ್ಮ ಗೊಡ್ಡು ಬಿದ್ದ ಕುರಿ ಒಂದು ಎರಡು ಗೊಡ್ಡು ಬಿದ್ದ ಕುರಿ ಇದ್ದು ಅಂಥವು ಕಟ್ಕೊಂಡು ಇದಾವೆ ನೋಡ್ರಿ ಸ್ನೇಹಿತರೆ. ಅಂಥ ಕೆಲಸ ಮಾಡ್ತಾಯಿದೆ. ಮೇನ್ ಕಂದ ಹಾಕೋ ಕುರಿಗಳಿಗೆ, ಕಟ್ಕೊಂಲಾರ್ದ ಕುರಿಗಳಿಗೆ, ಇಂಥ ಕುರಿಗಳಿಗೆ ಯೂಸ್ ಆಗುತ್ತೆ ನೋಡಿ ಸ್ನೇಹಿತರೆ. ಇದು ಎಣ್ಣೆ ಬಾರಿ, ಎಣ್ಣೆ ಮಾತ್ರ ಭಾರಿ ಮಸ್ತ್ ಐತೆ.
ತೋರಿಸ್ತೀನಿ ಸ್ನೇಹಿತರೆ. ನೋಡ್ರಿ, ಈ ಥರ ಹಾಕ್ಯಾರಿ ಸ್ನೇಹಿತರೆ. ಈ ಥರ ಒಂದು ರಟ್ನಂತ ತಗೊಂಡು ಹಾಕ್ಯಂತೀವಿ ನಾವು. ನೀವು ಯಾವ ಥರ ಬೇಕಾದ್ರೆ ಹಾಕ್ಯಬೋದು ನೋಡ್ರಿ. ಇದೇ ಥರ ಹಾಕ್ಬೇಕು ಸ್ನೇಹಿತರೆ. ಈ ಥರ ಹಾಕಿರೋ ಒಂದಿನ ಅದ್ರಾಗ ಒಂದಿನ ಡಬ್ಬ್ಯಾಗ ಇರ್ಬೇಕದು. ಅದು ಯಾವ ಥರನ ತೋರಿಸ್ತೀನಿ ನಿಮ್ಗೆ.
ನೋಡಿ ಸ್ನೇಹಿತರೆ, ಇದು ಎಣ್ಣೆ ಹಾಕೋದ್ರಿಂದ ಏನೇನು ಯೂಸಪ್ಪ ಅಂದ್ರೆ ಕುರಿನೂ ಬೇಸ್ ಮೇಯ್ತಾವ. ಈ ಬ್ಯಾಸಿಗೆ ದಿನಕ್ಕೆ ನೀರು ಕುಡ್ತೈತೆ ಕುರಿ, ಹಂಗೆ ಹಾಲಿನ ಕುರಿ ಹಾಲು ಇಡ್ತೈತೆ ಸ್ನೇಹಿತರೆ. ಎಲ್ಲ
ಇದೆ ಯೂಸ್ ಮಾಡೋರಿದ್ರೆ ಮೆಡಿಕಲ್ಲಾರನ್ನ ಕೇಳಿ ನೀವು ಯೂಸ್ ಮಾಡಿರಿ. ಹಿಂಗು ಹಿಂಗೆ ನಮ್ಮ ಹಿಂದಕ್ಕೆ ಕುರಿ ಭಾಳ ಕಂದಾಗ್ತದೆ ಸ್ನೇಹಿತರೆ. ಒಬ್ಬ ಕುರಿಗಾರರು ಹೇಳಿದ್ರು ನಮ್ಗೆ, ನಾವು ಹೋಗಿ ಔಷಧಿ ತಗೊಂಬಂದ್ವಿ. ಔಷಧಿ ತಗೊಂಬಂದು ಹಾಕಿದ ಸ್ನೇಹಿತರೆ. ಅವ್ರು ಏನೋ ಸುಳ್ಳು ಹೇಳ್ತಾರೆ ಬಿಡು ಅಂತ ಅನಿಸಿತ್ತು. ಆದ್ರೆ ಯು ನಾವು ಯೂಸ್ ಮಾಡಿಂದ ಗೊತ್ತಾಗ್ತದೆ ಎಣ್ಣೆ ಎಂಥ ಗ್ಯಾರಂಟಿ ಎಣ್ಣೆ ಅಂತಂದೇಳಿ. ವರ್ಷ ಒಂದು ಹತ್ತು ಹದಿನೈದು ಕುರಿ ಕಂದಾಗ್ತದೆ ಸ್ನೇಹಿತರೆ ನಮ್ಮ ಕುರಿಗಳು. ಈಗ ಇದನ್ನ ಯೂಸ್ ಮಾಡಲಿದ್ದ ಒಂದಕ್ಕೊಂದೊಂದು ಕುರಿ ನಮ್ಮ ಒಟ್ಟು ಕಂದಾಕಾಗಿಲ್ಲ ನೋಡಿ ಸ್ನೇಹಿತರೆ. ಹಂಗತೆ ಕೆಲಸ ಮಾಡ್ತಿದೆ. ನಾವು ಯಾವಾಗ ಕುರಿ ಗಬ್ಬರ್ಲಿ ಹೋಗಿ ತಗೊಂಬಂದ್ಬಿಡ್ತೀವಿ ಎಣ್ಣೆನ. ತಗೊಂಬಂದು ಇದು ಫಸ್ಟ್ ಇದನ್ನು ಹಾಕೋಕ್ಕಿಂತ ಮುಂಚೆ ಡಿವೈರಿಂಗ್ ಮಾಡ್ತೀವಿ ಸ್ನೇಹಿತರೆ. ಯಾವಾಗಾರ ಒಟ್ಟು ಡಿವೈರಿಂಗ್ ಮಾಡಿ ಈ ಎಣ್ಣೆ ಹಾಕೋದು ನಾವು.
ನೋಡಿ ಸ್ನೇಹಿತರೆ, ನಾವು ರಾತ್ರಿ ಎಂಟು ಗಂಟೆಗೆ ಗುಳಿಗೆ ಹರಿದು ಈ ಡಬ್ಬೆಗೆ ಹಾಕಿದ ನಂತರ ಮುಂಜಾನೆ ಎಂಟು ಗಂಟೆಗೆ ಕುರಿಗಳಿಗೆ ಔಷಧ ಹಾಕ್ತೀವಿ ಸ್ನೇಹಿತರೆ. ಏನಪ್ಪ, ಜಿಗ್ಬಾ ಲಿಕ್ವಿಡ್ ಕೊಕೋ ಎಚ್ ಗುಳಿಗೆ. ಈ ಔಷಧನ ಹಂಗೆ ಮತ್ತೆ ಒಂದು ವಾರ ಬಿಟ್ಟು ಹಾಕ್ತನ, ಎರಡು ದಿನ ಬಿಟ್ಟು ಹಾಕ್ತಂದ್ರೆ ಎಣ್ಣೆ ಕೆಡ್ತೈತೆ ಸ್ನೇಹಿತರೆ. ಅದು ಎರಡು ಮಿಕ್ಸ್ ಆದ್ರಿಂದ ಎಣ್ಣೆ ಕೆಡುವ ಸಾಧ್ಯತೆ ಜಾಸ್ತಿ ಇರ್ತೈತಿ. ಎದಕ್ಕೆ ಕೆಡುತ್ತಪ್ಪ ಅಂತಂದ್ರೆ ನಾವು ಅನ್ನ ಸಾರು ಕಲಸಿ ಇಟ್ಟೆ ಅಂದ್ರೆ ನೊಣ ಆಡ್ತಾವಲ್ಲ, ಆ ಥರ ಎಣ್ಣೆ ಕೆಡ್ತೈತೆ ಸ್ನೇಹಿತರೆ. ಆದಷ್ಟು ಅವತ್ತು ರಾತ್ರಿ ಮಿಕ್ಸ್ ಮಾಡಿದ್ರೆ ಮುಂಜಾನೆ ಎಂಟು ಗಂಟೆ ಅಂತ ಹಾಕ್ಬೇಕು ಸ್ನೇಹಿತರೆ. ಹಂಗಾರೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದು
ಗುಳಿಗೆ ನೆಂದ್ರೆ ಮಾತ್ರ ಕೆಲಸ ಮಾಡೋದು ಸ್ನೇಹಿತರೆ. ಇದನ್ನು ಮಾತ್ರ ತಲೆಗಿಟ್ಕೊರಿ ನೀವು. ಹಂಗಾಗಿ ಈ ಗುಳಿಗೆ ತಂದು ಹಿಂಗೆ ಹಾಕ್ತಪ್ಪ ಅಂದ್ರೆ ಕೆಲಸ ಮಾಡಂಗಿಲ್ಲ ಅದು. ಆದಷ್ಟು ಒಂದು ರಾತ್ರಿ ಎಂಟು ಗಂಟೆಗೆ ಹಾಕ್ತಪ್ಪ ಅಂತಂದ್ರೆ ಮುಂಜಾನೆ ಎಂಟು ಗಂಟೆಗೆ ಹಾಕ್ಬೋದು ಸ್ನೇಹಿತರೆ ಎಣ್ಣೆನ.
ಎಣ್ಣೆ ರೆಡಿ ಆಯ್ತು ಸ್ನೇಹಿತರೆ. ಈ ಗುಳಿಗೆ ಹರಿದು ಡಬ್ಬೆಗೆ ಹಾಕಿದ್ವಿ. ಈ ಡಬ್ಬೆಗೆ ಹಾಕಿದ ನಂತರ ಮುಂದೆ ಏನಪ್ಪ ಪ್ರೋಸೆಸ್ ಅಂದ್ರೆ, ಒಂದು ದಿನದ ನಂತರ ಮರುದಿನ ಕುರಿಗೆ ಎಣ್ಣೆ ಹಾಕ್ಬೇಕು. ಇದು ರಾತ್ರಿ ನೆನಿಬೇಕು ಸ್ನೇಹಿತರೆ. ದೊಡ್ಡ ಕುರಿಗೆ ಹೆಂಗೆ ಹಾಕ್ಬೇಕು, ಸಣ್ಣ ಮರಿಗೆ ಹೆಂಗೆ ಹಾಕ್ಬೇಕು, ಆಟ್ರದಾಗ ಹಾಲಿನ ಕುರಿಗೆ ಹೆಂಗೆ ಹಾಕ್ಬೇಕು, ಮರಿ ಕುರಿಗೆ ಹೆಂಗೆ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಗಬ್ಬದ ಕುರಿಗೆ ಆಮೇಲೆ ಕರಿಗೆ ಯಾವ ಥರ ಹಾಕೋದು ಅನ್ನೋದು ತೋರಿಸ್ತೀನಿ ಸ್ನೇಹಿತರೆ. ನಾವು ಯಾವುದೇ ಎಣ್ಣೆ ತರಲಿ ಸ್ನೇಹಿತರೆ, ಈ ಥರ ಅಡಿಲೆ ಗಟ್ಟಿಯಾಗಿ ಕುಂತಿರ್ತಾ ಈ ಥರ ಹಲ್ಲಾಡಿಸ್ಬೇಕು. ಹಲ್ಲಾಡಿಸಿ ಅಂತಂದ್ರೆ ಗಟ್ಟಿಯಾಗಿ ಕುಂತಿರೋ ಎಣ್ಣೆ ಮ್ಯಾಗ ಬರ್ತದೆ ಸ್ನೇಹಿತರೆ. ಈಗ ಹಂಗೆ ಹಾಕ್ತಪ್ಪ ಅಂತಂದ್ರೆ ಅಡಿಲೆ ಗಟ್ಟಿ ಇದ್ದದ್ದು ಎಣ್ಣೆ ಅಲ್ಲೇ ಕುಂದಿರ್ತೈತಿ, ಮ್ಯಾಲೆ ಬಸ್ಕಂತಂದ್ರೆ ನೀರು ಅಂತ ಆಟ ಬರ್ತಾ, ಹಂಗಾಗಿ ಎಣ್ಣೆ ಕೆಲಸ ಮಾಡಲ್ಲ ಸ್ನೇಹಿತರೆ. ನಾವು ಅದು ಯಾವುದೇ ಎಣ್ಣೆ ತರ ನೋಡಿ ಸ್ನೇಹಿತರೆ, ಈ ಥರ ಹಲ್ಲಾಡಿಸಿ ಹಾಕ್ತಿರ್ತೀವಿ ನಾವು. ಯಾಕೆ ಹಲ್ಲಾಡಿಸ್ತೀವಪ್ಪ ಅಂತಂದ್ರೆ ಎಣ್ಣೆ ಅಡಿಲೆ ಗಟ್ಟಿ ಆಗುತ್ತೆ ಸ್ನೇಹಿತರೆ, ಹಂಗಾಗಿ ಹಾಕ್ತೀವಿ ನಾವು ಎಣ್ಣೆ. ಯಾಕಂದ್ರೆ ಗುಳಿಗೆ ಅಲಾಡಿಸಲಿಲ್ಲ ಅಂದ್ರೆ ಗುಳಿ ಗಟ್ಟಿಯಾಗಿ ಅಲ್ಲೇ ಉಳ್ಕೊಂಬಿಡ್ತಾ, ಅಲಾಡಿಸಿ ಹಾಕ್ತಿ ಅಂದ್ರೆ ಗುಳಿಗೆ ಮ್ಯಾಗ ಬರ್ತದೆ ಸ್ನೇಹಿತರೆ, ಹಂಗಾಗಿ ಹಾಕ್ತಿದ್ವಿ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಕುರಿಗೆ ಯಾವ ಥರ ಹಾಕ್ಬೇಕು, ಮರಿಗೆ ಯಾವ ಥರ ಹಾಕ್ಬೇಕು, ಸಣ್ಣ ಕುರಿಗೆ, ಸಣ್ಣ ಮರಿಗಳಿಗೆ ಮತ್ತು ಹಾಲಿನ ಕುರಿಗಳಿಗೆ, ಗಬ್ಬದ ಕುರಿಗಳಿಗೆ ಯಾವ ಥರ ಹಾಕ್ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ವಿಡಿಯೋದಾಗ ಐತಿ, ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮಗೆ ಫುಲ್ ಅರ್ಥ ಆಕೈತಿ. ಅರ್ಧಕ್ಕೆ ಮರ್ಧಕ್ಕೆ ಅಂದ್ರೆ ಅರ್ಥ ಆಗಲ್ಲ. ನೋಡ್ರಿ, ಒಂದು ತಿಪ್ಪಂತಂದು ಎಣ್ಣೆ ನೋಡ್ಬೋದು ನೀವು, ಕರ್ರಗೆ ಬಂಡಿ ಎಣ್ಣೆ ಆದಂಗೆ ಐತಿ ನೋಡ್ರಿ. ಇದು ಭಾರಿ ಇಷ್ಟಪಟ್ಟು ಕುಡಿತೇವೆ ಸ್ನೇಹಿತರೆ ಕುರಿ. ಯಾಕಪ್ಪ ಅಂದ್ರೆ ಇದು ಭಾಳ ಸಿಹಿ ಸಿಹಿ ಇರುತ್ತೆ, ಹಣ್ಣಿನ ಅಂಶಗಳು ಭಾಳ ಇರ್ತವೆ ಈ ಎಣ್ಣೆಯಾಗ, ಹಂಗಾಗಿ ಕುರಿ ಇಷ್ಟಪಟ್ಟು ಕುಡಿತೇವೆ ಸ್ನೇಹಿತರೆ. ನೋಡ್ರಿ, ಜಿಗ್ವಾ ಲಿಕ್ವಿಡ್ ಅಂತ ಐತಿ ನೋಡಿ ಸ್ನೇಹಿತರೆ. ಆಕಳ, ಎಮ್ಮೆ, ಆಡು, ಕುರಿ ಎಲ್ಲದಕ್ಕೂ ಬರುತ್ತೆ ನೋಡಿ ಸ್ನೇಹಿತರೆ. ಇದು ಈ ಥರ ಮೂರು ಸಿರಂಜಿ ತಗೊಂಡಿದ್ದೀವಿ, ಕುರಿಗೆ ಎಣ್ಣೆ ಹಾಕ್ತಿದ್ವಿ ನೋಡಿ ಸ್ನೇಹಿತರೆ. ಈಗ ಇಲ್ಲಿ ಬಾರ್ರಿ, ಈ ಕಡೆ ಬಾರಿ, ಕುರಿ ನೋಡಿ ಸ್ನೇಹಿತರೆ, ಕುರಿ ಸಾಮಾಡಿ ಹಾಕ್ಕೊಂತೀವಿ ನಾವು.
ಅಲ್ಲಿ ಕುರಿ ಸಾಮಾಡಕ
ಮೈಕ್ ಕಡೆ ಇಡಿ ಹತ್ತ ತೆಮೇಲಿ ಸಣ್ಣ ಕರಿಗಳಿಗೆ ಹಾಕ್ತಿದ್ವಿ ಈಗ.
ಬಣತ್ ಬಣತ್ ಆಡುಗಳಿಗೆ ನಾವನ್ನು ಎಣ್ಣೆಯನ್ನು ಹಾಕುತ್ತಿದ್ದೇವೆ ನೋಡ್ರಿ ಈಗ.
ನೋಡಿ ಸ್ನೇಹಿತರೆ, ಆಡಿಗೆ ಹಾಕ್ಕೊಂತೀವಿ. ಮನೆ ಕಟ್ಟಿಗೆ ಐತೆ ಆಡು, ಹಂಗೆ ಆಡಿಗೆ ಹತ್ತ ಮೇಲೆ ಹಾಕಿದ್ವಿ.
ತಗ ತಗ ತಗ.
ಇದು ಗಬ್ಬ ಐತಿ ನೋಡಿ ಸ್ನೇಹಿತರೆ, ಕುರಿ ಗಬ್ಬ ಐತಿ. ಇದು ಗಬ್ಬದ ಕುರಿ ಹತ್ತೆ ಮೇಲೆ ಹಾಕ್ತೀವಿ ನೋಡ್ರಿ ಇದಕ್ಕೆ.
ಆಯ್ತ್ರಿ, ಹಾಕ್ರಿ, ದಬ ದಬ ಹಾಕ್ರಿ ಬಂದ್ರಿ.
ಇದು ಹಾಲಿನ ಕುರಿ ಸ್ನೇಹಿತರೆ, ಇದಕ್ಕೊಂದು ಹತ್ತೆ ಮೇಲೆ ಹಾಕ್ತೀವಿ.
ಏನ್ ಮಾಡಕ್
ಟಗರಿ ಹಾಕೊಂತೀರಿ, ಟಗರಿ ಹಾಕಿರ ಮೇಯಕ್ಕೆ ಯೂಸ್ ಆಗ್ತದೆ, ಮೇಯ್ತಾವ ಕುರಿ.
ತೋರಿ.
ನೋಡ್ರಿ ನಮ್ಮ ತೊಗರಿ ಹಂಗೈತಿ ನೋಡ್ರಿ, ಬೇಸ್ ಐತಿ ನೋಡ್ರಿ.
ಬಣ್ಣ ಚಲೋ ನೀನು.
ಇದು ಹಾಲಿನ ಕುರಿ ಸ್ನೇಹಿತರೆ, ಇದಕ್ಕೆ ನಾವು ಹಾಕಿದ್ವಿ ನೋಡ್ರಿ.
ತಗ ತಗೋರಿ ತಗೋರಿ.
ಇದು ನೋಡ್ರಿ ಎಳಗೊಬ್ಬ ಐತಿ.
ತೋರಿ ತೋರಿ ತೋರಿ
ಇದೊಂದು ನೋಡಿ ಸ್ನೇಹಿತರೆ, ಇದು ಎಳಗೊಬ್ಬ ಐತಿ ಕುರಿ, ಇದಕ್ಕೊಂದು ಹತ್ತೆ ಮೇಲೆ ಹಾಕ್ತಿದ್ವಿ ನೋಡ್ರಿ.
ತೋರಿ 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 ನೀನು ಹಾಕ್ಬೇಕೇನು?
ಇದು ಹಾಲಿನ ಕುರಿ ಇದೊಂದು. ಇದು ನೋಡ್ರಿ ಸ್ನೇಹಿತರೆ, ಇದು ಎರಡು ಇರೋದು ಕುರಿ, ಹಾಲಿನ ಕುರಿ, ಇದಕ್ಕೆ ಹಾಕ್ತಿದ್ವಿ. ಇದೊಂದು ಹಾಲಿನ ಕುರಿನ
ತೋರಿ ತೋರಿ.
ದಬ್ಬ ದಬ್ಬ ಅಕ್ಕವಾರ
ಇದು ನೋಡಿ ಸ್ನೇಹಿತರೆ, ಆಡ್ಕಳಿಗೆ ಮನೆ ಕಡೆಗೆ ನಾವು ಹಾಕಾಯಿ ಎಣ್ಣೆ ಹಾಕ್ಕೊಂತೀವಿ.
ತೋರಿ ಹಿಡ್ಕೊರಿ.
ಎಣ್ಣೆ ಹಾಕಿ ಅರ್ಧಕ್ಕೆ ಮರ್ದಕ್ಕೆ ಹಾಫ್ ಮಾಡಿ ಮಾತಾಡೋದ ಓಟ್ರ ಕೇಳ್ಬೇಕಿಲ್ಲ.
ಹಾಂ ಹಾಂ ರೆಡಿ.
ನೋಡಿ ಸ್ನೇಹಿತರೆ, ಇದು ಗಬ್ಬದ ಕರಿಗೆ ಇದಕ್ಕೊಂದಿಟ್ಟು ಹಾಕ್ಕೊಂತೀವಿ. ಇದನ್ನ ಹಾಕೋದ್ರಿಂದ ಏನಪ್ಪ ಯೂಸಪ್ಪ ಅಂದ್ರೆ ಮರಿ ಬಾಸಿ ಮಸ್ತ್ ಬಲಕಂತ ಹೊಟ್ಟೆ ಒಳಗೆ ರೆಡಿ ಹಾಕೋ ಮರಿ. ಮರಿ ಹಿಂಗತಿ ಬೀಳ್ತಾವ ನೋಡ್ರಿ ಸ್ನೇಹಿತರೆ. ಮರಿ ಹೆಂಗೈತಿ ನೋಡಿ, ಉದ್ದಾಗಿದ್ದ ನೋಡ್ಬೋದು ನೀವು. ಹೆಣ್ಣು ಮರಿ ಇದೆ ನೋಡ್ರಿ, ಎಷ್ಟು ಸಾಪ್ ಐತಿ ಮರಿ ನೋಡ್ರಿ. ಇದು ಒಣ ಕುರಿ, ಮೇಯಕ್ಕೆ ಹಾಕಿ ಮೇ ಮೇಯಕ್ಕೆ ಯೂಸ್ ಆಗತ್ತೆ ನೋಡ್ರಿ ಇದು ಒಣ ಕುರಿಗೆ.
ಇದಕ್ಕ ಆಗೈತೆ, ಹಚ್ಚ ಹಾಕೈತಿ, ಅದಕ್ಕ ಆಗಲ್ಲ.
ನೋಡಿ ಸ್ನೇಹಿತರೆ, ಇದು ಗಬ್ಬದ ಕುರಿ. ಇದಕ್ಕೆ ಹಾಕ್ತಪ್ಪ ಅಂದ್ರೆ ಮರಿ ಈಗ ತೋರಿಸಿನಲ್ಲ ಹಂಗ ಬೀಳ್ತಾವ ನೋಡಿ ಮರಿ.
ಹಾಕಿದಕ್ಕ ಹಾಕ್ಯಾನೋ
ಎಲ್ಲಿ ತಗ
ಒಂದ್ ಕೈತಿಲ್ ಬಣ್ಣ ಫಸ್ಟ್ನಾಕ
ತಗ
ನೋಡಿ ಸ್ನೇಹಿತರೆ, ಇದು ಹಾಲಿನ ಕುರಿ. ಬೇಸಿಡ್ಕ ನೋಡ್ರಿ, ಇದೊಂದು ಹಾಲಿನ ಕುರಿ.
ಕಾಲ್ ಮಾಡ್ಬ್ಯಾಡ್ರಿ ಇದಕ್ಕ.
ಇದಕ್ಕೆ ಹಾಕೋದ್ರಿಂದ ಹಾಲು ಹೆಚ್ಚಾಗುತ್ತೆ ನೋಡಿ ಸ್ನೇಹಿತರೆ. ಹಾಲು ಹೆಚ್ಚಾಗಿ
ಉಳ್ತ್ ನೋಡ್ರಿ, ಉಳ್ತ್ ನೋಡ್ರಿ, ಅದು ಉಳ್ತ್ ನೋಡ್ರಿ. ತಗ
ಹಾಲು ಏ ಹಾಕ್ ಹಾಕ್ ನೋಡಿ ಸ್ನೇಹಿತರೆ, ಇದೊಂದು ಹಾಲು ಕುರಿ. ಹಾಲು ಹಾಲಿ ಹಾಲಿನ ಕುರಿ ಹಾಕೋದ್ರಿಂದ ಹಾಲು ಹೆಚ್ಚಾಗುತ್ತೆ ಮರಿಗೆ, ಮರಿನ ಹಾಲು ಬೇಸ್. ನೋಡಿ ಸ್ನೇಹಿತರೆ, ಮೊನ್ನೆ ಬಾಯ್ಬಿನ ಟೂ ಮಾಡಿದ್ವಲ್ಲ, ಟಗರ್ ಮರಿ ರೆಡಿ ಐತಿ ನೋಡ್ರಿ.
ತೋರಿ.
ಅಲ್ಲಿ ಟಗರ್ ಮರಿ ರೆಡಿ ಐತಿ ನೋಡ್ರಿ. ನೋಡಿ ಸ್ನೇಹಿತರೆ, ಗಬ್ಬದ ಕುರಿ ಇದೊಂದು. ಇದಕ್ಕೊಂದು ಹತ್ತ ಮೇಲೆ ಹಾಕೊಂತೀವಿ, ಎಳಗಬ್ಬ ಐತಿ.
ಅದಕ್ಕೊಂದ್ ಸ್ವಲ್ಪ ಮೈಕ್ ಕೊಡಿ ಹೇಳ್ತಾನೆ ಈತನ್ ಸ್ವಲ್ಪ.
ಆಮೇಲೆ ಹೇಳ್ತಾರೆ ನಾನು.
ನೋಡಿ ಸ್ನೇಹಿತರೆ, ಇದೊಂದು ಗಬ್ಬದ ಕುರಿನ, ದೊಡ್ಡ ಕುರಿ, ಎರಡು ಐತಿ ವರ್ಷ ಇದೆ ನೋಡ್ಬೋದು ನೀವು. ತೋರಿಸ್ತೀನಿ ಎರಡು ಇದಾಗ.
ಒಂದ ಎಳ್ದೈತಿ ಈ ವರ್ಷ, ಈ ವರ್ಷ ಒಂದ ಎಳ್ದೈತ್ರಿ ಅದು.
ಇದು ನೋಡಿ ಸ್ನೇಹಿತರೆ, ಹಾಲಿನ ಕುರಿ ಇದೆ. ಹಾಲಿನ ಕುರಿಗೆ ಹಾಕ್ತಪ್ಪ ಅಂದ್ರೆ ಹಾಲು ಬೇಸಿ ಹಿಡಿತಾವ ನೋಡಿ ಸ್ನೇಹಿತರೆ.
ಹಾಲು ಹಿಡಿತಾವ.
ಇದೊಂದು ಗಬ್ಬದ ಕುರಿನ, ಇದಕ್ಕೊಂದು ಹತ್ತ ಮೇಲೆ ಹಾಕ್ತಿದ್ವಿ.
ಅಯ್ಯೋ ನಿಮ್ ಏಯ್!
ನೋಡಿ ಸ್ನೇಹಿತರೆ, ಇದಕ್ಕೊಂದು ಹತ್ತ ಮೇಲೆ ಹಾಕ್ತಿದ್ವಿ. ನೋಡಿ ಸ್ನೇಹಿತರೆ, ಇದು ಕರಿಗೆ, ಇದಕ್ಕೊಂದು ಹತ್ತ ಮೇಲೆ ಹಾಕಿದ್ವಿ. ನೋಡಿ ಸ್ನೇಹಿತರೆ, ಇದು ಗಬ್ಬದ ಕುರಿನ, ಇದಕ್ಕೆ ಹಾಕ್ಕೊಂತೀವಿ ನೋಡ್ರಿ ಒಂದು ಹತ್ತ ಮೇಲೆ.
ಏನ್ ಹೇಳ್ದತ್ರಿ ಅದು?
ಇಂಥ ದೊಡ್ಡ ಉದ್ದಕ್ಕೆ ಹತ್ತು ಮೇಲೆ ಹಾಕಿದ್ರೆ ನಡೀತದೆ ಸ್ನೇಹಿತರೆ. ಒಂದು ಸ್ವಲ್ಪ ಹುಳ ಜಾಸ್ತಿ ನೆತ್ತಿಗೆ ಆಯ್ತು. ಇದು ನೋಡಿ ಸ್ನೇಹಿತರೆ, ಎರಡು ಹತ್ತು ಕುರಿ, ಎರಡು ಹತ್ತಿ ಹಾಕ್ತೀವಿ ನೋಡ್ರಿ. ಇದಕ್ಕೊಂದು ಹತ್ತೆ ಮೇಲೆ
ಇದ್ರ ಮರಿ ತೋರಿಸ್ತೀನ್ರಿ ನಾನು. ಒಂದು ಮರಿ, ಅದ್ರದ್ದು ಮರಿ ಇಲ್ಲೈತೆ ನೋಡ್ರಿ. ಇದೊಂದು ಮರಿ ರೀ, ಅದ್ರ ಮರಿ ಎರಡು ನೋಡ್ರಿ.
ಆಡಾದ್ರು ನಾವು
ಇರೋದ ನೋಡ್ರಿ, ಎರಡು ನೋಡ್ರಿ.
ನಾವು ನೋಡ್ರಿ ಎಣ್ಣೆ ತಂದು ಇನ್ನ ಇದು ಮಾಡ್ತೀವ್ರಿ.
ಗಬ್ಬದಾಗ
ಗಬ್ಬದಾಗ ಕುರಿ ಕಂದ ಹಾಕ್ಲಾರ್ದಕ್ಕ ಎಲ್ಲದಕ್ಕೆ ಮಾಹಿತಿ ಕೊಡ್ತ್ರಿ. ಇದು ಭಾರಿ ಸ್ನೇಹಿತರಿ, ಚಲೋ ಐತ್ರಿ.
ನೋಡಿ ಸ್ನೇಹಿತರೆ, ಇದೊಂದು ಗಬ್ಬದ ಕುರಿ ಆಗಲೇ ಹಾಕಿವಿ ಏನು ಮಾಡಿ ಅದಕ್ಕೆ.
ಇಂತಾಗ ಹಾಕಿಲ್ಲ ಕಬಡ್ಡಿ.
ನೋಡಿ ಸ್ನೇಹಿತರೆ, ಇದು ಎಳಗೊಬ್ಬ ಐತಿ ಕುರಿ. ಈ ಲಿವರ್ ಟಾನಿಕ್ ಹಾಕಕ್ಕೆ ಕಾರಣ ಏನಪ್ಪ ಅಂದ್ರೆ ಮೊನ್ನೆ ಜಂತುನಾಶಕ ಡಿವಾರ್ಮಿಂಗ್ ಹಾಕಿದ್ವಿ ನಾವು.
ರುಗಿಗೈತಿ ಅಷ್ಟು.
ಅದ್ರ ಮೇಲೆ ಎಣ್ಣೆ ಹಾಕ್ಕೊಂತೀವಿ, ನೋಡ್ಬೋದು ನೀವು. ದೊಡ್ಡ ಸಗರಿ ಹಾಕ್ಕೊಂತೀವಿ ನೋಡಿ ಸ್ನೇಹಿತರೆ ನಾವು. ಹಚ್ಚಿದಿಲ್ಲ ನೋಡಿ ಕುಡಿತು ನೋಡ್ರಿ ಬೇಸಿ ಹತ್ತೆ ಮೇಲೆ ಹಾಕಿದ್ವಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ಆಡಿಗೆ ಹಾಕ್ತಿದ್ವಿ, ಆಡಿಗೆ ಒಂದು ಹತ್ತೆ ಮೇಲೆ ಹಾಕಿದ್ವಿ. ಆನಂತರ ಈ ಕುರಿಗೆ ಹತ್ತೆ ಮೇಲೆ ಹಾಕ್ತಿದ್ವಿ ನೋಡಿ ಸ್ನೇಹಿತರಿಗೆ. ಇದಕ್ಕೊಂದು ಹತ್ತೆ ಮೇಲೆ, ಆಮೇಲೆ ಇದೊಂದು ಕರಿಗೆ ನೋಡಿ ಸ್ನೇಹಿತರೆ, ಇದಕ್ಕೊಂದು
ನೋಡಿ ಸ್ನೇಹಿತರೆ, ಕರಿಗೆ ಹಾಕೊಂತೀವಿ ಹಾಲಿನ ಕುರಿಗೆ. ನೋಡ್ರಿ, ಕರಿಗೆ ಮರಿಗೆ ಹಾಕೊಂತೀವಿ ಒಂದು ಎಂಟು ಮೇಲೆ. ಕೈಲಿ ಚಲ್ತಾವ ನೋಡ್ರಿ ಸ್ನೇಹಿತರೆ. ಕರಿಗೆ ಮರಿ ಈ ವರ್ಷ ಕಟ್ಟಿಗೆ ಕುಂತಾವ, ಹಂಗೆ ಹಾಕೊಂತೀವಿ. ಒಂದಡಿ ರೆಡಿ ಹಾಕೋ ಮರಿ ಕಾ ಇತ್ತಪ್ಪ ಅಂದ್ರೆ ಇದಕ್ಕೊಂದು ಐತೆ
ಕಂದಾಕೈತ್ರಿ ಹೋದ ವರ್ಷ ಮೊನ್ನೆ.
ಸಟ್ ಸಟ್ ಮೈಕ್
ಚಂದನ ಕಾಣ್ರಂಗ್ರಿ.
ನೋಡ್ರಿ, ಕೈ ಕರಿಗೆ ಮರಿಗೆ ಹಾಕ್ತಿದ್ವಿ ನೋಡ್ರಿ, ಒಂದು ಎಂಟೆ ಮೇಲೆ ಹಾಕ್ತಿದ್ವಿ ಸ್ನೇಹಿತರೆ.
ಅವ್ ಮೈಕನ ಕಾಣವ್ ಅದು.
ಸಟ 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 ಹಿಡ್ಕೊಂಡು ಹಾಕ್ಬೇಕ್ರಿ, ಇಲ್ಲ ನಡೆಯಾಗಿಲ್ಲ. ಕರಿಗೆ ಮರಿಗೆ ಹಾಕ್ತಿದ್ವಿ ನೋಡ್ರಿ, ಒಂದು ಎಂಟೆ ಮೇಲೆ ಹಾಕ್ತಾರೆ. ತೂಕ ಹೆಂಗೆ ಇರ್ತಾರೆ ತೂಕ ತಕ್ಕಂಗೆ ಹಾಕ್ಬೇಕು ಸ್ನೇಹಿತರೆ. ಮರಿ ತೂಕ ಲೆಕ್ಕ ಹಿಡ್ಕೊಂಡು ಒಂದು ಎಂಟೆ ಮೇಲೆ ಹಾಕ್ತಿದ್ವಿ ನೋಡಿ ಸ್ನೇಹಿತರೆ.
ಇದು ಗಬ್ಬೈತ್ರಿ ಈಗ.
ದೊಡ್ಡ ಕುರಿ ಇದೆ, ಇದಕ್ಕೊಂದು ಹತ್ತೆ ಮೇಲೆ ಹಾಕ್ತೀವಿ ನೋಡಿ ಸ್ನೇಹಿತರೆ.
ಇದೈತ್ ನೋಡ್ರಿ.
ನೋಡ್ರಿ, ಇದು ಕರಿಗೆ ಮರಿ ಒಂದು ಆರ ಮೇಲೆ ಹಾಕ್ತಿದ್ವಿ ಇದಕ್ಕೆ ಮಾಡ. ಇದು ಕರಿಗೆ ಮರಿ, ಇದಕ್ಕೊಂದು ಐದೇ ಮೇಲೆ ಹಾಕ್ತೀವಿ ನೋಡಿ ಸ್ನೇಹಿತರೆ.
ಹಾಕು ವಾಲ ಅದೇ ಹಾಕ್ಬಿಡ್ಬಿಡ ದಬ್ಬ.
ನೋಡಿ ಸ್ನೇಹಿತರೆ, ಮೊನ್ನೆ ಬಾವಿ ಬಂತಲ್ಲ ರೆಡಿ ಆಗೈತಿ. ಅದ್ರಾಗ ಬಂದು ತೋಳ ಕಡ್ದೈತಿ ನೋಡ್ರಿ, ಕಾಲೆಲ್ಲ ಇದು ಒಟ್ಟು ಗೀಚ್ಕೊಂಡ್ ಐತಿ
ಕರೆಕ್ಟ್ ಆಗ್ತದೇನೆ.
ನೋಡಿ ಸ್ನೇಹಿತರೆ. ಸಣ್ಣ ಮರಿಗೆ ಒಂದೊಂದು ಎಮೇಲೆ ಹಾಕ್ತಿದ್ವಿ ನಾವು, ಒಂದು ಎಮೇಲಿಕಿನ ಕಮ್ಮಿ ಹಾಕ್ಬೇಕು ಅವಕ್ಕೆ ನೋಡ್ರಿ.
ಲುಂಗಿ ಒಂದ್ ಸ್ವಲ್ಪ ಮುಂದ್ ಕಟ್ಕೊಂಡಪ್ಪ.
ಒಂದು ಎಮೇಲೆ ಹಾಕ್ತಿದ್ವಿ.
ಹಾಕಿ ಹಾಕಿದ್ ಕರಿ ಬರ್ರಿ.
ಓತ್ ಮರಿಗೆ ದೊಡ್ಡದೈತಿ, ಎರಡು ಎಮೇಲೆ ಹಾಕ್ತೀವಿ ಸ್ನೇಹಿತರೆ ನಾವು.
ಹಾಕ್ಬಿಡು ಓಟ ಉಳ್ತದ ದಂಡೆಯಲ್ಲಿ.
ಇದೊಂದು ಓತ್ ಮರಿ, ಇದಕ್ಕೊಂದು ಎರಡು ಎಮೇಲೆ ಹಾಕೋಣ ಈಗ. ಬಾರಿ ಮೇ ಲಿವರ್ ಟಾನಿಕ್ ಕೆಲಸ ಮಾಡ್ತದೆ, ಬಾರಿ ಮೇಯಕ ಐತೆ ಅಂದ್ರೆ ನೋಡ್ರಿ. ಇದಕ್ಕೊಂದು ಎರಡು ಎಮೇಲೆ, ಇದಕ್ಕೊಂದು ಎಮೇಲೆ ಹಾಕ್ತಿದ್ವಿ ಸ್ನೇಹಿತರೆ.
ಅದಕ್ಕ ಕಲಿತು
ಹಾಕಿದೆ ಕೊಡಿ
ಆಕೈತಿ.
ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬೀಜದ ಮರಿಗೆ ಹಾಕೊಂತೀವಿ, ಒಂದು ಐದು ಮೇಲೆ ಹಾಕ್ತು ನೋಡಿ ಸ್ನೇಹಿತರೆ. ಕರಿಗೆ ಮರಿಗೆ ಹಾಕೊಂತೀವಿ, ಕರಿಗೆ ಮರಿಗೆ ಹತ್ತ ಮೇಲೆ ಕಾಲು ಮರಿ ಎಣ್ಣೆ ಆಗಿ ಐತಿ, ಒಳ್ಳೆ ಹಾಕ್ಯನ ಕುಂತಿ ಈಗ.
ಯವ್ವ.
ಅಲ್ಲಿ ಮಾಡಲ್ಲಿ
ಮುಂದೆ ಮುಂದೆ ನೋಡಿದ್ರೆ ಕಾಲ್ ಮೇಲೆ ಬಡಿತೇನೆ.
ನೋಡಿ ಸ್ನೇಹಿತರೆ, ಸಣ್ಣ ಮರಿಗೆ ಒಂದೊಂದು ಎಮೇಲೆ ಹಾಕೊಂತೀವಿ ನಾವು. ಹ್ಞೂ ನೋಡ್ಬೋದು ನೀವು, ಒಂದು ಎಮೇಲೆ ಹಾಕ್ರಿ ಸಾಕ್ರಿ ಎಳೆ ಮರಿಗೆ.
ಇವು ಹತ್ತು ಹತ್ತು ಕೆ ಜಿ ಅದಾವ್ರಿ.
ಹಾಲು ಕುಡಿ ಮರಿಗೆ ಏನಕ್ಕೆ ಬಂತಂದ್ರೆ
ಆಗೈತ್ರಿ.
ಐದು ಎಮೇಲೆ ಹಾಕೊಂತೀವಿ ಇದಕ್ಕೆ ಸ್ನೇಹಿತರೆ. ಇದಕ್ಕೊಂದು ಎರಡು ಎಮೇಲೆ ಹಾಕ್ತಿದ್ವಿ. ಈ ಮರಿ ಗಬ್ಬೈತಿ, ಒಂದು ಹತ್ತು ಎಮೇಲೆ ಹಾಕ್ತಿದ್ವಿ.
ಹತ್ತ ಮೇಲೆ ಹಾಕ.
ಬಿಡು ಅದಾವ ಸಣ್ಣ ಬಿಡು, ದೊಡ್ಡ.
ಹಾಲಿನ ಕುರಿ ಅದ, ಇದಕ್ಕೊಂದು ಹತ್ತು ಮೇಲೆ ಹಾಕ್ತಿದ್ವಿ ನೋಡಿ ಸ್ನೇಹಿತರೆ.
ಒಂದು ಮರಿಯನ್ನು ಕಾಲಕ್ಕೆ ಬಂದೈತೆ ಕುಡಿಯಾಕೆ.
ನೋಡಿ ಸ್ನೇಹಿತರೆ, ಗಬ್ಬದ ಕುರಿಗೆ ಹಾಕ್ತಿದ್ವಿ ಕರಿಗೆ. ನೋಡಿ ಸ್ನೇಹಿತರೆ, ಹಾಲಿನ ಕುರಿದ ಹಾಲಿನ ಕುರಿಗೆ ಹಾಕಿದ್ರೆ ಹಾಲು ಹೆಚ್ಚಾಕವ. ಗಬ್ಬದ ಕುರಿಗಳಿಗೆ ಹಾಕಿರ ಮರಿ ಬೇಷ್ ಹೊಟ್ಟೆ ಬಲ್ಕಂತಾವ, ಮರಿ ಬಾರಿ ಮಸ್ತ್ ಬೀಳ್ತಾವ, ಮಿನ್ಸು ಗಿನ್ಸು ಉದ್ದ ಬರ್ತೈತಿ ಮರಿ, ಬಾರಿ ಮೈ ಹಿಡ್ಕಂತೈತಿ ನೋಡ್ರಿ ಮರಿ.
ಎರಡು ಬರ್ತಾವ ತಾಳ ಇಲ್ಲಿ.
ತೋರಿಸಿದ್ನಲ್ಲ ನಿಮ್ಗೆ ಎಳೆ ಮರಿ, ಆ ಥರ ಬೀಳ್ತಾವ ಮರಿಗಳು. ಗಬ್ಬದ ಕುರಿಗೆ ಹಾಕಿ ಅಂದ್ರೆ ಯಾವಾಗಲೇ ಹಾಕ್ರಿ, ಯಾವಾಗಲೇ ಗಬ್ಬದ ಕುರಿಗೆ ನಾವು ಇದನ್ನ ತಂದು ಯೂಸ್ ಮಾಡೋದು. ಈತನ ಯೂಸ್ ಮಾಡ್ತಾನೆ.
ಟ್ರ್ಯಾಕ್ಟರ್
ಓಹೋ ನೋಡಿ ಸ್ನೇಹಿತರೆ, ಇದಕ್ಕೊಂದು ಎರಡು ಮೇಲೆ ಹಾಕ್ತೀವಿ. ಬಾಯಿ ತೋರ್ಸು. ನೋಡಿ ಸ್ನೇಹಿತರೆ, ಹದಿನೆಂಟು ಸಾವಿರ ಕುರಿಗೆ ಹಾಕ್ಕೊಂತೀವಿ ನೋಡ್ರಿ, ಹತ್ತು ಮೇಲೆ ಹಾಕ್ತಿದ್ವಿ ಅದಕ್ಕೆ.
ಸಾವಿರ
ನೋಡಿ ಸ್ನೇಹಿತರೆ, ಇದು ಹಾಲಿನ ಕುರಿ, ಇದಕ್ಕೊಂದು ಹತ್ತು ಮೇಲೆ ಹಾಕ್ತಿದ್ವಿ. ಭಾರಿ ಮಸ್ತ್ ಕುಡಿತು ನೋಡ್ರಿ ಇದು.
ಬರ್ತೈತ್ರಿ. ಆನೆ
ಹದಿನೆಂಟು ಸಾವಿರದ ಕುರಿ ಮರಿಗಳು ನೋಡ್ರಿ ಅವು. ಕರಿ ಒಂದೈತಿ ಸ್ನೇಹಿತರೆ. ಬೇಡ ಬೇಡ ಇಡಿ ಬೇಡ.
ಯಾಕೆ
ಆ ಕುರಿ ತೋರಿಸಿಲ್ಲ, ಅದೊಂದು ಇದೊಂದು ಎರಡು ಅವಳಿ ಮರಿ ನೋಡ್ರಿ, ಎರಡು ಐತಿ ನೋಡ್ರಿ ಕುರಿ. ಕುರಿ ಮರಿ ಹೆಂಗದವ ಅಂದ್ರೆ ಟೈಗರ್ ಮರಿಗೆ ಎರಡು ಮೇಲೆ ಹಾಕ್ತಿದ್ವಿ.
ಹೇ ಅಂಟ್ರಿ
ಮೇಸ ಟೈಗರ್ ಮರಿ ಅವು ನಮ್ಮ ಹೊಟ್ಟೆಗೆ ಹಾಕಿ ಬ್ಯಾರೆ ಮೇಸ್ತೀವಿ ನಾವು ಸಪ್ರೇಟ್, ವರ್ಷ ಯಾರಿಗೆ ಕೊಡಂಗಿಲ್ಲ ಅವು ನೋಡ್ರಿ.
ಒಂದ್ ವರ್ಷದಾಗ ಇರಲ್ರಿ ಅವು ಮರಿ.
ಇದಕ್ಕೆ ಎರಡು ಮೇಲೆ ಹತ್ತು ಹದಿನೈದು ಸಾವಿರ ತನಕ ಹೋಗತ್ತಾನೆ ಮೇಸ್ತೀವಿ ಸ್ನೇಹಿತರೆ ನಾವು.
ಇದೊಂದು ಕರಿ
ಇದು ನೋಡಿ ಸ್ನೇಹಿತರೆ, ಸಣ್ಣ ಕರಿಗೆ, ಇದಕ್ಕೊಂದು ಐದು ಮೇಲೆ ಹಾಕ್ತಿದ್ದೀನಿ. ಇದೊಂದು ಸಣ್ಣ ಕರ್ಗಿ, ಇದಕ್ಕೊಂದು ಐದು ಮೇಲೆ ಹಾಕ್ತೀವಿ ನೋಡಿ ಸ್ನೇಹಿತರೆ. ನೋಡ್ರಿ, ಸಣ್ಣ ಕರಿಗಳಿಗೆ ಯಾಕೆ ಹಾಕ್ತವಪ್ಪ ಅಂತಂದ್ರೆ ಭಾರಿ ಮಸ್ತ್ ಮೇಯ್ತಾವು, ಸಣ್ಣ ತುಪ್ಪಳಕ್ಕೆ ಬೀಳ್ತಾವು, ಮೇಸ್ ಮೇ ಮೇದ ನೀರ್ನಂಗೆ ಕುಡಿತಾವ. ಹಂಗಾಗಿ ಸಣ್ಣ ಮರಿ ಕುರಿ, ಹಾಲಿನ ಕುರಿ, ಗಬ್ಬದ ಕುರಿಗೆ ಎಲ್ಲದಕ್ಕೂ ಹಾಕ್ತೇವೆ ಸ್ನೇಹಿತರೆ ನಾವು.
ಅಲ್ಲಿ ಐತ್ ನೋಡ್ರ ಅದಕ್ಕ. ಇಲ್ಲಿ ಐತಿ ಎಲ್ಲ.
ನೋಡ್ರಿ ಮರಿ ಹೆಂಗೈತಿ. ಲಿವರ್ ಟಾನಿಕ್ ಜಿಗ್ಮ ಲಿಕ್ವಿಡ್ ಕೊಕ್ಕ ಹಚ್ಚ ಗುಳಿಗೆ ಹಾಕಿದ್ರೆ ಈ ಥರ ಮರಿ ಬರ್ತದೆ ನೋಡ್ರಿ ಸ್ನೇಹಿತರೆ. ನೋಡ್ರಿ ಬಿಡು.
ಸಾಕ್ ಬಿಡ್ಲೇ.
ಟ್ಯಾಕ್ಟರ್ ಮರಿಗೆ ಹಚ್ಬೇಕು ಅನ್ಸತ್ ಮುಂದೆ.
ನೋಡಿ ಸ್ನೇಹಿತರೆ, ಯಾವ್ದು ಲಿವರ್ ಟಾನಿಕ್ ಹಾಕ್ಲಿ ಕುರಿಗೆ ನೀರು ಯಾವಾಗ ಕುಡಿಸ್ಬೇಕಪ್ಪ ಅಂದ್ರೆ ಮುಂಜಾನೆ ಅವು ಎಂಟು ಗಂಟೆಗೆ ಜಿಗ್ಮ ಲಿಕ್ವಿಡ್ ಕೊಕ್ಕ ಗುಳಿಗೆ ಹಾಕಿದ್ವಿ. ನೀರು ಯಾವಾಗ ಕುಡಿಸ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ಒಂದು ಐದು ತಾಸು ಅಂದ್ರೆ ನೀರು ಪಾರು ಏನು ಕುಡಿಸ್ಬಾರ್ದು ಸ್ನೇಹಿತರೆ. ಐದು ತಾಸು ಫಸ್ಟ್ನಾಗ ನೀರು ಕುಡಿಸ್ತೀವಪ್ಪ ಅಂದ್ರೆ ಹೊಟ್ಟೆ ಉಬ್ತೈತಿ. ಹಂಗಾಗಿ ಐದು ತಾಸು ನಂತರ ನೀರು ಕುಡಿಸ್ತಿದ್ವಿ. ಈಗ ಒಂದು ಗಂಟೆ ಸ್ನೇಹಿತರೆ ನೀರು ಕುಡಿಸ್ತಿದ್ವಿ ನೋಡಿ ಸ್ನೇಹಿತರೆ. ಕುರಿ ನಮ್ಮ ನೀರು ಹಡ್ಸ್ಯಾವ, ಇಲ್ಲೇ ಒಂದು ತೋಟದಾಗ ನೀರದು ನೀರು ಕುಡ್ಸಕ್ಕೆ ಕುಂತೀವಿ ಸ್ನೇಹಿತರೆ. ಕು ನೋಡ್ರಿ ಕುರಿ ಯಾ ನಮೂನಿ ನೀರು ಹಡ್ಸ್ಯಾವ, ನೀರು ಹೆಂಗೆ ಬರ್ತಾವೆ ಸ್ನೇಹಿತರೆ. ನೀರು ಕುಡಿದನ್ನ ತೋರಿಸ್ ನಿಮಗೆ ಯಾ ನಮೂನಿ ನೀರು ಕುಡಿತೇವೆ ಅಂತ ಹೇಳಿ.
ನೋಡ್ರಿ ಕುರಿ ನೀರು ಅಡಿಸ್ಬಿಟ್ಟವ. ನೀರು ನೋಡ್ರೆ ಸರಿ ಇಲ್ಲ ಸ್ನೇಹಿತರೆ, ಅಂದ್ರೆ ಭಾಳ ಕಸರೈತಿ. ನಮ್ಮ ಹೊಲ್ದಾಗ ಆದ್ರೆ ನಡೀತಿತ್ತು, ಇಲ್ಲಿ ಬದ್ಲಿ ಹೊಲ ಇದೆ, ಹಂಗಾಗಿ ನೀರು ಕುಡ್ಸಕ್ಕೆ ಕುಂತೀವಿ. ಕುರಿ ನೋಡ್ರೆ ಭಯಂಕರ ನೀರು ಅಡಿಸ್ಯಾವ ಸ್ನೇಹಿತರೆ. ನೀರು ಕರೆಕ್ಟಾಗಿ ಇಲ್ಲ, ಆದ್ರೆ ಅದ್ರಾಗ ಕುಡಿತೇವೆ ನೋಡ್ರಿ ಸ್ನೇಹಿತರೆ. ಆದಷ್ಟು ನೀವು ಎಣ್ಣೆ ಪಣ್ಣೆ ಹಾಕಿದಾಗ, ಡಿವಾರ್ಮಿಂಗ್ ಮಾಡಿದಂಗೆ, ಲಿವರ್ ಟಾನಿಕ್ ಹಾಕಿದಾಗ ಲಿವರ್ ಟಾನಿಕ್ ಹಾಕಿದಾಗ ಐದು ತಾಸು, ಡಿವಾರಿಂಗ್ ಮಾಡಿದಾಗ ಆರು ತಾಸು ಅಂತ ಕಂಟಿನ್ಯೂ ಆಗಬೇಕು ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.